ಇವತ್ತು ಪಾಠ ಆಧಾರಿತ ಮೌಲ್ಯಾಂಕನ. 5ನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪಾಠ ಆಧಾರಿತ ಮೌಲ್ಯಾಂಕನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅಧ್ಯಾಯ ಯಾವುದಂತಂದ್ರೆ ಒಟ್ಟಿಗೆ ಬಾಳುವ ಆನಂದ ಅಂತಕ್ಕಂಥ ಒಂದು ಅಧ್ಯಾಯದ ಒಂದು ಪಾಠ ಆಧಾರಿತ ಮೌಲ್ಯಾಂಕನವನ್ನು ನೋಡೋಣ. 25 ಅಂಕಗಳ ಒಂದು ಪಾಠ ಆಧಾರಿತ ಮೌಲ್ಯಾಂಕನ ಆಗಿರ್ತದೆ. ಇಲ್ಲಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಆ ಮುಖ್ಯ ಪ್ರಶ್ನೆ ಒಂದರಲ್ಲಿ ಏನಂತಂದ್ರೆ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೀರಿ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇಲ್ಲಿ ಮೊದಲೇ ಪ್ರಶ್ನೆ ಏನಂತಂದ್ರೆ ಭಯಭಕ್ತಿ ಎಂಬುದು ಒಂದು. ಇಲ್ಲಿ ಮೊದಲಿಗೆ ಏನು ಮಾಡೋಣ ಅಂತಂದ್ರೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ಆಮೇಲೆ ಉತ್ತರಗಳನ್ನು ಸಹಿತ ನೋಡೋಣ. ಭಯಭಕ್ತಿ ಎಂಬುದು ಒಂದು, ಆಮೇಲೆ ಇದು ಒಂದು ಪ್ರಶ್ನೆ ಇದೆ. ಇನ್ನು ಅಮ್ಮ ಪದವು ಏನಪ್ಪ ಅಂತಂದ್ರೆ ಈ ಲಿಂಗದ ಪ್ರಕಾರಕ್ಕೆ ಉದಾಹರಣೆಯಾಗಿದೆ. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಸರಿ ತಪ್ಪು ಏನು ಮಾಡ್ಬೇಕಂದ್ರೆ ಗುರುತಿಸಿ ಬರೀಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ. ಆಮೇಲೆ ನಾಲ್ಕನೇ ಪ್ರಶ್ನೆ ಏನಂತಂದ್ರೆ ಬೇವಿನ ಮರವನ್ನು ಜನರು ಅಪ್ಪನ ಮರ ಎಂದು ಕರೆಯುತ್ತಿದ್ದರು. ಇಲ್ಲಿ ಸರಿ ತಪ್ಪನ್ನು ಗುರುತಿಸಿ ಬರೀಬೇಕು. ಇನ್ನು ಹೊಂದಿಸಿ ಬರೆಯತಕ್ಕಂಥ ಮುಖ್ಯ ಪ್ರಶ್ನೆ ಮೂರರಲ್ಲಿ ಐದನೇದು ಏನಂತಂದ್ರೆ ಜಗಳ, ಇದು ಬಲ ಆಗ್ತದೋ ಅಥವಾ ನೆಕ್ಸ್ಟ್ ಏನಾಗ್ತದೆ ಅಂತೇಳಿ ನೋಡಬೇಕು. ಇನ್ನು ನಾಳೆ ಅಂತಕ್ಕಂಥದ್ದು ಕಲಹ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇನ್ನು ವರ್ತಮಾನ ಭವಿಷ್ಯತ್ ಕಾಲ ಅಂತೇಳಿ ಇಲ್ಲಿ ಹೊಂದಿಸಿ ಬರೀಲಿ ನೋಡಬಹುದು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಕ್ಕಂಥದ್ದಿದೆ. ಏಳನೇ ಪ್ರಶ್ನೆ ಏನಂತಂದ್ರೆ ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು ಅಂತೇಳಿ ನೋಡ್ತೀವಿ. ಇನ್ನು ಎಂಟನೇ ಪ್ರಶ್ನೆ ಏನಂತಂದ್ರೆ ಎಲ್ಲರೂ ಒಟ್ಟಿಗೆ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು ಅಂತೇಳಿ ಇಲ್ಲಿ ಒಂದು ಬಿಟ್ಟ ಸ್ಥಳವನ್ನು ನೋಡ್ತೀವಿ. ಇನ್ನು ಮುಖ್ಯ ಪ್ರಶ್ನೆ ಐದರಲ್ಲಿ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಆ ಜನರು ಬೇವಿನ ಮರವನ್ನು ಯಾವ ಹೆಸರಿನಿಂದ ಕರೆಯುತ್ತಿದ್ದರು ಅಂತೇಳಿ ಒಂದು ಪ್ರಶ್ನೆ. ಇನ್ನು 10ನೇ ಪ್ರಶ್ನೆ ಏನಂತಂದ್ರೆ ಕಲ್ಲು ಮತ್ತು ಮರದ ಬಗ್ಗೆ ಭಯಭಕ್ತಿ ಯಾರಿಗೆ ಉಂಟಾಯಿತು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇನ್ನು 11ನೇ ಪ್ರಶ್ನೆ ಏನಂತಂದ್ರೆ ಬೇವಿನ ಮರದ ಕೆಳಗೆ ಏನು ಬಂದು ನಿಂತುಕೊಂಡಿತು ಅಂತಕ್ಕಂಥ ಪ್ರಶ್ನೆ ಇದೆ. ಇನ್ನು 12ನೇದು ಏನಂತಂದ್ರೆ ಗುಂಡನೆಯ ಕಲ್ಲು ಎಲ್ಲಿತ್ತು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇನ್ನು ಮರ ಏನಪ್ಪ ಅಂತಂದ್ರೆ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇನ್ನು ಮುಖ್ಯ ಪ್ರಶ್ನೆ ಆರಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಕಲ್ಲು ಮತ್ತು ಮರ ಏಕೆ ನಡಗಲು ಪ್ರಾರಂಭಿಸಿದವು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇನ್ನು ಗುಂಡನೆಯ ಕಲ್ಲು ಬೆಳ್ಳಗಿರಲು ಕಾರಣ ತಿಳಿಸಿ ಅಂತಕ್ಕಂಥ ಒಂದು ಪ್ರಶ್ನೆ. 16ನೇ ಪ್ರಶ್ನೆ ಕಲಹ ಪದ ಬಳಸಿ ಏನಂತಂದ್ರೆ ಯಥದು ಸ್ವಂತ ಒಂದು ವಾಕ್ಯವನ್ನು ರಚನೆ ಮಾಡಬೇಕು. ಹೌದಾ? ಏನು ಕಲಹ ಪದ ಬಳಸಿ ಒಂದು ಸ್ವಂತ ವಾಕ್ಯವನ್ನು ರಚಿಸಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಇನ್ನು ಮುಖ್ಯ ಪ್ರಶ್ನೆ ಏನಪ್ಪ ಅಂತಂದ್ರೆ ಇರ್ತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. 17ನೇ ಪ್ರಶ್ನೆ ಏನಂತಂದ್ರೆ ರೈತರ ಸ್ಥಿತಿಗತಿ ಕುರಿತು ಟಿಪ್ಪಣಿ ಬರೆಯಿರಿ ಅಂತಕ್ಕಂಥದ್ದಿದೆ. ಇನ್ನು 18ನೇದು ಒಟ್ಟಿಗೆ ಬಾಳುವ ಆನಂದ ಪಾಠದ ಏನಪ್ಪ ಅಂತಂದ್ರೆ ಒಳನೋಟವನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ವೆಸ್ಟ್ ಏನಂತಂದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು. ಈಗ ಆ ಉತ್ತರವನ್ನು ಕೂಡ ಏನು ಮಾಡೋಣ ಅಂತಂದ್ರೆ ನೋಡ್ತಾ ಹೋಗೋಣ.
ಸೊ ಡೈರೆಕ್ಟಾಗಿ ಆ ಮುಖ್ಯ ಪ್ರಶ್ನೆಯಲ್ಲಿ ಏನು ಕೊಟ್ಟಿರುವ ಒಂದು ಆಯ್ಕೆಗಳಲ್ಲಿ ಸರಿಯಾದದನ್ನು ಆರಿಸಿ ಬರಿ ಅಂತಕ್ಕಂಥ ಒಂದು ಮುಖ್ಯ ಪ್ರಶ್ನೆ ಇತ್ತು. ಅದರಲ್ಲಿ ಮೊದಲೇ ಪ್ರಶ್ನೆ ಏನಂತಂದರೆ ಭಯಭಕ್ತಿ ಎಂಬುದು ಒಂದು ಡ್ಯಾಶ್. ಸೊ ಇದು ಏನಾಗ್ತೈತೆ ಅಂದ್ರೆ ಜೋಡು ನುಡಿ ಅಂತಕ್ಕಂಥ ಉತ್ತರವನ್ನು ಬರಿಬಹುದು. ಇನ್ನು ಎರಡನೇ ಪ್ರಶ್ನೆ, ಅಮ್ಮ ಪದವು ಈ ಲಿಂಗದ ಪ್ರಕಾರಕ್ಕೆ ಉದಾಹರಣೆಯಾಗಿದೆ. ಉತ್ತರ ಏನಂತಂದ್ರೆ ಇಲ್ಲಿ ಸ್ತ್ರೀಲಿಂಗ ಅಂತಕ್ಕಂಥ ಒಂದು ಉತ್ತರ ನೋಡ್ತೀವಿ. ಇನ್ನು ಮುಖ್ಯ ಪ್ರಶ್ನೆ 7ರಲ್ಲಿ ಸರಿ ತಪ್ಪು ಗುರುತಿಸಿ ಬರೆಯಿರಿ ಅಂತಕ್ಕಂಥ ಒಂದು ಮುಖ್ಯ ಪ್ರಶ್ನೆ ಇತ್ತು. ಇಲ್ಲಿ ಆ ಒಗ್ಗಟ್ಟಿನಲ್ಲಿ ಬಲವಿದೆ. ಸೊ ಇದೇನಾಗ್ತಿತ್ತಪ್ಪ ಅಂತಂದ್ರೆ ಸರಿಯಾದ ಒಂದು ವ್ಯಾಖ್ಯೆ ಆಗ್ತದ. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡೋದಾದ್ರೆ ಬೇವಿನ ಮರವನ್ನು ಜನರು ಅಪ್ಪನ ಮರ ಎಂದು ಕರೆಯುತ್ತಿದ್ದರು. ಸೊ ಇದು ಕೂಡ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ಸರಿ ಆಗ್ತದ ಅಂತೇಳಿ ನೋಡುತ್ತೀವಿ. ನೆಕ್ಸ್ಟ್ ಏನಂತಂದ್ರೆ ಹೊಂದಿಸಿ ಬರೆಯಿತ್ತು. ಸೊ ಐದನೇದು ಜಗಳ. ಸೊ ಇದೇನಾಗ್ತಿತ್ತಪ್ಪ ಅಂತಂದ್ರೆ ಕಲಹ ಅಂತಕ್ಕಂಥ ಒಂದು ಸರಿಯಾದ ಉತ್ತರ ಆಗ್ತದ. ಇನ್ನು ಆರನೇದು ಏನಂತಂದ್ರೆ ನಾಳೆ ಅಂತಕ್ಕಂಥದ್ದು ಇದು ಭವಿಷ್ಯತ್ ಕಾಲದ ಒಂದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಮುಖ್ಯ ಪ್ರಶ್ನೆ 4ರಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಿರಿ ಅಂತಕ್ಕಂಥದ್ದಿದೆ. ಏಳನೇ ಪ್ರಶ್ನೆ ಏನಂತಂದ್ರೆ ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಸೊ ಇಲ್ಲಿ ಆ ಉತ್ತರವನ್ನು ನೋಡೋದಾದ್ರೆ ಕಡಿಯುವುದು ಬೇಡ ಅಂಥೇಳಿ ಏನು ಮಾಡ್ತಾರೆ ಅಂತಂದ್ರೆ ಹೊರಟು ಹೋಗ್ತಾರೆ. ಇನ್ನು ಎಂಟನೇ ಪ್ರಶ್ನೆ, ಎಲ್ಲರೂ ಒಟ್ಟಿಗೆ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು. ಸೊ ಏನಾಗಿರಬಹುದು ಅಂತಂದ್ರೆ ಸುಖವಾಗಿ ಇರಬಹುದು ಅಂತೇಳಿ ಉತ್ತರವನ್ನು ಬರಿಬೇಕು. ಇನ್ನು ಮುಖ್ಯ ಪ್ರಶ್ನೆ 5ರಲ್ಲಿ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಒಂಬತ್ತನೇ ಪ್ರಶ್ನೆ, ಜನರು ಬೇವಿನ ಮರವನ್ನು ಯಾವ ಹೆಸರಿನಿಂದ ಕರೆಯುತ್ತಿದ್ದರು ಅಂತೇಳಿ ಒಂದು ಪ್ರಶ್ನೆ. ಆ ಜನರು ಬೇವಿನ ಮರವನ್ನು ಏನಪ್ಪ ಅಂತಂದ್ರೆ ಅಮ್ಮನ ಮರ ಅಂತೇಳಿ ಎಂಬ ಹೆಸರಿನಿಂದ ಏನು ಮಾಡ್ತಾರೆ ಅಂತಂದ್ರೆ ಕರೆಯುತ್ತಿದ್ದರು. ಇನ್ನು 10ನೇ ಪ್ರಶ್ನೆ, ಕಲ್ಲು ಮತ್ತು ಮರದ ಬಗ್ಗೆ ಭಯಭಕ್ತಿ ಯಾರಿಗೆ ಉಂಟಾಯಿತು? ಸೊ ಇಲ್ಲಿ ಯಾರಿಗೆ ಉಂಟಾಯಿತಪ್ಪ ಅಂತಂದ್ರೆ ಕಲ್ಲು ಮತ್ತು ಮರದ ಬಗ್ಗೆ ಭಯಭಕ್ತಿ ಉಂಟಾಯಿತು. ನೆಕ್ಸ್ಟು ಬೇವಿನ ಮರದ ಕೆಳಗೇನಪ್ಪ ಅಂತಂದ್ರೆ ಏನು ಬಂದು ನಿಂತುಕೊಂಡಿತ್ತು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಬೇವಿನ ಮರದ ಕೆಳಗೇನಪ್ಪ ಅಂತಂದ್ರೆ ಅಮ್ಮನ ಕಲ್ಲು ಬಂದು ನಿಂತು ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ 12ನೇ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು ಅಂತಕ್ಕಂಥ ಒಂದು ಪ್ರಶ್ನೆ. ಸೊ ಗುಂಡನೆಯ ಕಲ್ಲು ರೈತನ ಹೊಲದಲ್ಲಿ ಇತ್ತು ಅಂತೇಳಿ ಉತ್ತರವನ್ನು ಬರಿಬೇಕು. ಇನ್ನು ಮರ ಕಡಿಯುವವರು ಏನೆಂದು ಹೇಳಿ ಹೊರಟರು ಅಂತಕ್ಕಂಥ ಪ್ರಶ್ನೆ ಇತ್ತು. ಇದೇನಪ್ಪ ಅಂದ್ರೆ ಅಮ್ಮನ ಮರ ಕಡಿಯುವುದು ಬೇಡ ಅಂಥೇಳಿ ಏನು ಮಾಡ್ತಾರೆ ಅಂತಂದ್ರೆ ಹೊರಟು ಹೋಗ್ತಾರೆ ಅಂತೇಳಿ ಉತ್ತರ ಬರಿಬೇಕು. ಇನ್ನು ಮುಖ್ಯ ಪ್ರಶ್ನೆ 6ರಲ್ಲಿ ಎರಡು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಕಲ್ಲು ಮತ್ತು ಮರ ಏಕೆ ನಡುಗಲು ಆರಂಭಿಸಿದವು ಅಂತಕ್ಕಂಥ ಒಂದು ಪ್ರಶ್ನೆಗೆ ಅಮ್ಮನ ಮರ ಮತ್ತು ಅಮ್ಮನ ಕಲ್ಲು ಮೊದಲಿನಂತೆ ಒಂದೇ ಕಡೆ ಇರದೆ ಸೊ ದೂರ ದೂರ ಇದ್ದುದರಿಂದ ರೈತರು ತನ್ನ ಮಕ್ಕಳಿಗೆ ಮರವನ್ನು ಕಡಿದು ನೇಗಿಲು ಚಕ್ರ ಮಾಡಿಸಿ ಸೊ ಕಲ್ಲು ಬಂಡೆ ಏನಪ್ಪ ಅಂತಂದ್ರೆ ಒಡೆಸಿ ನೇಗಿಲು ಕಟ್ಟಿ ಸೊ ಉಳಲು ಏನಪ್ಪ ಅಂತಂದ್ರೆ ಬರುತ್ತದೆ ಎಂದು ಸೊ ಹೇಳಿದ್ದರಿಂದ ಇಲ್ಲಿ ನಡುಗಲು ಏನು ಮಾಡಿದ್ವು ಅಂತಂದ್ರೆ ಪ್ರಾರಂಭ ಮಾಡಿದ್ವು ಅಂತೇಳಿ ನೋಡ್ತೀವಿ. ಇನ್ನು 15ನೇ ಪ್ರಶ್ನೆ, ಗುಂಡನೆಯ ಕಲ್ಲು ಬೆಳ್ಳಗಿರಲು ಕಾರಣ ತಿಳಿಸಿ ಅಂತಕ್ಕಂಥ ಪ್ರಶ್ನೆಗೆ ಮರದ ಮೇಲೆ ಕುಳಿತಿದ್ದ ಹಕ್ಕಿಗಳ ಏನಪ್ಪ ಅಂತಂದ್ರೆ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು, ಸೊ ಬಿದ್ದು ಏನಪ್ಪ ಅಂತಂದ್ರೆ ಆ ಕಲ್ಲು ಹೆಂಗಾಗಿತ್ತು ಅಂತಂದ್ರೆ ಬೆಳ್ಳಗಾಗಿತ್ತು ಅಂತೇಳಿ ನೋಡ್ತೀವಿ. ಇನ್ನು 16ನೇ ಪ್ರಶ್ನೆ ನೋಡೋದಾದ್ರೆ ಕಲಹ ಪದ ಬಳಸಿ ಎತ್ತದು ಒಂದು ಸ್ವಂತ ವಾಕ್ಯವನ್ನು ರಚನೆ ಮಾಡಬೇಕು. ಆಟದ ಬೊಂಬೆಯಾಗಿ, ಓಕೆ, ಆಟದ ಬೊಂಬೆಯಾಗಿ ಅಣ್ಣ ತಂಗಿ ಕಲಹ ಮಾಡಿಕೊಂಡರು ಅಂತಕ್ಕಂಥ ಒಂದು ಉತ್ತರ ನೋಡಬೇಕು. ಇನ್ನು ಗೆಳೆಯರ ಜೊತೆ ಆಟ ಆಡುವಾಗ ಕಲಹ ಮಾಡಿ ಕೊಳ್ಳಬಾರದು ಅಂತಕ್ಕಂಥ ಒಂದು ಸ್ವಂತ ವಾಕ್ಯವನ್ನು ಬರೀಬೇಕು. ಇನ್ನು ನೆಕ್ಸ್ಟ್ ಏನಂತಂದ್ರೆ 7ರಲ್ಲಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಎರಡು ವಾಕ್ಯದಲ್ಲಿ ಉತ್ತರಿಸಿ. ಸೊ 17ನೇ ಪ್ರಶ್ನೆ ಏನಂತಂದ್ರೆ ರೈತರ ಸ್ಥಿತಿಗತಿ ಕುರಿತು ಟಿಪ್ಪಣಿ ಬರೆಯಿರಿ ಅಂತಕ್ಕಂಥ ಒಂದು ಪ್ರಶ್ನೆ. ಸೊ ರೈತ ಏನಪ್ಪ ಅಂತಂದ್ರೆ ದೇಶದ ಬೆನ್ನೆಲುಬು, ಸೊ ನೇಗಿಲ ಯೋಗಿ, ಬಹುಜನರ ಒಂದು ಆಶ್ರಯದಾತ, ಕಷ್ಟಗಳನ್ನು ಮೆಟ್ಟಿ ನಿಂತು ಮಳೆಯನ್ನೇ ತನ್ನ ಬದುಕಿನ ಆಸರೆಯಾಗಿ ನಂಬಿ ಸೊ ಕಷ್ಟಪಟ್ಟು ದುಡಿದು ಏನಪ್ಪ ಅಂತಂದ್ರೆ ಬದುಕನ್ನು ಇಲ್ಲಿ ಸಾಗಿಸ್ತಾನ ಅಂತೇಳಿ ಬರಿಬೇಕು. ಅಷ್ಟೇ ಅಲ್ಲದೆ ಆತನ ಏನಪ್ಪ ಅಂತಂದ್ರೆ ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಇಲ್ಲದ ಒಂದು ಹೆಂಗಾಗ್ಯಾನಂತಂದ್ರೆ ಕಂಗಾಲಾಗಿದ್ದಾನೆ ಅಂತೇಳಿ ನೋಡ್ತೀವಿ. ಆದ್ದರಿಂದ ಸರ್ಕಾರಗಳು ಸೊ ಏನು ಮಾಡಬೇಕಪ್ಪ ಅಂತಂದ್ರೆ ರೈತರ ಒಂದು ನೆರವಿಗೆ ಸದಾಕಾಲ ನಿಲ್ಲಬೇಕಾಗುತ್ತದೆ ಅಂತೇಳಿ ಈ ರೀತಿಯಾಗಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇನ್ನು ಕೊನೆಯ ಪ್ರಶ್ನೆ ಏನಂತಂದರೆ ಒಟ್ಟಿಗೆ ಬಾಳುವ ಆನಂದ ಒಂದು ಪಾಠದ ಒಳನೋಟವನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ ಅಂತಕ್ಕಂಥದ್ದಿದೆ. ಸೊ ಒಗ್ಗಟ್ಟು, ಹೊಂದಾಣಿಕೆ, ತಾಳ್ಮೆ, ಆಮೇಲೆ ನಿರಹಂಕಾರ, ಸಹಾನುಭೂತಿ, ಸೊ ಇನ್ನೂ ಏನಪ್ಪ ಅಂತಂದರೆ ಮುಂತಾದ ಒಂದು ಒಳನೋಟವನ್ನು ಸೊ ಈ ಪಾಠ ಹೊಂದಿದ್ದು, ಸೊ ಇವುಗಳನ್ನು ಅರ್ಥೈಸಿಕೊಂಡು ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಬದುಕನ್ನು ಸಾಗಿಸಬೇಕು ಅಂತೇಳಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಸೊ ನಿಮ್ಮ ಮಾತುಗಳಲ್ಲಿ ಈ ರೀತಿಯಾಗಿ ವ್ಯಕ್ತಪಡಿಸಬಹುದು. ಸೊ ಇದಿಷ್ಟೇನಂತಂದ್ರೆ ಈ ಒಂದು ಇಲ್ಲಿ ಸೊ ಒಟ್ಟಿಗೆ ಬಾಳುವ ಆನಂದ ಅಂತಕ್ಕಂಥ ಒಂದು ಪಾಠದ ಏನಂತಂದ್ರೆ LBA ಆಧಾರಿತವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ವಿ. ಇದನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.